Audio Jungle. Audio Jungle.
ಕರ್ನಾಟಕದಲ್ಲಿ ಐತಿಹಾಸಿಕ ಕ್ಷೇತ್ರವಾಗಿರುವ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಥೋತ್ಸವ ಸಕಲ ವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಮೂಲ ನಕ್ಷತ್ರದಲ್ಲಿ ನೆರವೇರಿತು. ಇಲ್ಲಿ ವಿಶೇಷವಾಗಿ ದಾವಣಗೆರೆ, ಚಿತ್ರದುರ್ಗ, ಗದಗ, ಮುಂಡರಗಿ, ಹಡಗಲಿ, ಬಳ್ಳಾರಿ, ಕೊಪ್ಪಳ ಇನ್ನು ಮುಂತಾದ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಈ ಪಾದಯಾತ್ರೆಯ ಮೂಲಕ ಮುಸ್ಲಿಂ ಬಾಂಧವರು ಸೇರಿದಂತೆ ಜಾತ್ಯತೀತತೆ ಜಾತ್ರೆ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಥೋತ್ಸವವು ಎಲ್ಲ ಒಂದು ಹರಿಜನ ಕೆರೆಯ ಮಹಿಳೆ ಬೆಳಗುವ ಗಿಣ್ಣದ ನೈವೇದ್ಯ ಹಾಗೂ ಕಳಸದಾರತಿ ಬೆಳಗಿದ ನಂತರವೇ ಈ ತೇರು ನೆರವೇರುವುದು. ಈ ಸ್ವಾಮಿಯ ಪವಾಡ ಪುರುಷನೆಂದು ಹೆಸರಾದ ಶ್ರೀ ಗುರು ಕೊಟ್ಟೂರೇಶ್ವರ ಒಂದು ಭಕ್ತರಿಗೆ ಬೇಡಿದನ್ನ ಬೇಡಿದನ್ನ ಎಲ್ಲವನ್ನ ಕೂಡ ನೀಡ್ತಾನೆ ಎನ್ನುವುದು ಇಲ್ಲಿನ ಭಕ್ತರ ಒಂದು ನಂಬಿಕೆಯಾಗಿದೆ. ವರದಿ ಪ್ರದೀಪ್ ಕೊಟ್ಟೂರು.
ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ಸರಗಳ್ಳರಿದ್ದಾರೆ, ಎಚ್ಚರದಿಂದಿರಿ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ, ಎಚ್ಚರಿಕೆ. ಮಹಿಳೆಯರು ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ.
ಇಲ್ಲಿ ದಯಮಾಡಿ ಬೇಗನೆ ಬರಬೇಕು. ಇದು ಪೊಲೀಸ್ ಪ್ರಕಟಣೆ. ಸರಗಳರಿದ್ದಾರೆ, ಮೊಬೈಲ್ಗಳಿದ್ದಾರೆ, ಪರ್ಸ್ಗಳಿದ್ದಾರೆ ಹಾಗೂ ಜೇಬುಗಳಿದ್ದಾರೆ. ದಯಮಾಡಿ ಭಕ್ತಾದಿಗಳು ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ನಿಮ್ಮ ಆಭರಣಗಳಿಗೆ ನೀವೇ ಜವಾಬ್ದಾರರು. ಆಭರಣವನ್ನು ತೋರಿಕೆ ರೀತಿಯಲ್ಲಿ ಹಾಕಿಕೊಳ್ಳಬೇಡಿ.
ಮತ್ತು ಪುರುಷರು ತಮ್ಮ ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಮನೆಯಲ್ಲಿಯೇ ಇಟ್ಟು ಬನ್ನಿ. ಸರಗಳ್ಳತನ ಆಗುವುದನ್ನು ತಪ್ಪಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿ. ಇದು ಪೊಲೀಸ್ ಪ್ರಕಟಣೆ. ಸಕಲ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ಸರಗಳ್ಳರಿದ್ದಾರೆ, ಎಚ್ಚರದಿಂದಿರಿ. ನಿಮಗೆ ಗೊತ್ತಾಗದಂತೆ ನಿಮ್ಮ ಸರವನ್ನು ಕಿತ್ತುಕೊಳ್ಳುವ ಕಳ್ಳರಿದ್ದಾರೆ, ಎಚ್ಚರಿಕೆ.
ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ ಸರಿ ಸರಿ ಅಂದವರು ಅಲ್ಲು ಮುರಿಯ ಬೋಪರ.
ಜಾತ್ರೆಗೆ ಬರಬೇಡಿ. ನಿಮ್ಮ ಬೆಲೆ ಬಾಳುವ
ಉಜ್ಜಿಗೆಪ್ಪ ಪರ್ಸಪ್ಪ ಬೆಳಿಗ್ಗೆ ಆರು ಗಂಟೆಯಿಂದ ಕಾಣೆಯಾಗಿರ್ತಾರೆ. ಗಂಗಮ್ಮನವರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ ದ್ವಾರ ಬಾಗಿಲ ಹತ್ರ. ದಯಮಾಡಿ ಎಲ್ಲೇ ಇದ್ರು ಬರ್ಬೇಕಿಲ್ಲಿ. ಉಜ್ಜಿಗೆಪ್ಪ ಎಲ್ಲೇ ಇದ್ರು ದ್ವಾರ ಬಾಗಿಲ ಹತ್ರ ಬರ್ಬೇಕು.